ನಮಸ್ ನಮಸ್ಕಾರ ರೀ ಸ್ವಾಮಿಗಳ, ಸ್ವಾಮಿಗಳ ನಮಸ್ಕಾರ ರೀ. ನನ್ನ ಧ್ವನಿ ಕೇಳಿಸ್ತೈತೇನ್ರಿ ನಿಮ್ಗೆ? ಇಯರ್ಫೋನ್ ಹಾಕಿರಿ ಸ್ವಾಮಿಗಳಿಗೆ, ಅವ್ನು ರೆಡಿ ಮಾಡ್ರಿ, ಅಷ್ಟೊತ್ತನ್ನ ನಾವು ಮಾತಾಡೋಣ. ಓಕೆ ಸರ್, ಇವರು ನಮ್ಮ ಇವರು ಯಾರು ರೇಣುಕಾ ಪ್ರಸನ್ನ ಸರ್. ಸರ್, ನಮಗೊಂದು ಕ್ಲಾರಿಟಿ ಕೊಟ್ಟು ಬಿಡ್ರಿ ಸರ್. ಈಗ ಇದಕ್ಕೆ ವಿರೋಧ ಯಾರಿದ್ದಾರೆ, ಪರ ಯಾರಿದ್ದಾರೆ ಸರ್?
ಇಲ್ಲಿ ಪರ ವಿರೋಧ ಅನ್ನೋದಿಲ್ಲ, ಕೆಲವು ಚರ್ಚೆಗಳು ನಡೀತಾ ಬಂದಿದೆ.
ಹಾಂ
ಅದು ಈಗಿನ ಚರ್ಚೆ ಅಲ್ಲ, ಯಾವಾಗ ಪ್ರತ್ಯೇಕ ಧರ್ಮದ ಬೇಡಿಕೆ ಬಂತೋ ಆವಾಗಿಂದಲೂ ಇದಿದೆ.
ಹ್ಞೂ ಹ್ಞೂ
ಹನ್ನೆರಡನೇ ಶತಮಾನದಲ್ಲಿ ಏನು ಇದು ಮೂಮೆಂಟ್ ಶುರುವಾಯಿತು, ಅಲ್ಲಿಂದನೂ ಇದು ಪರ ವಿರೋಧ ಇದ್ರ ಇದ್ರ ಎಲ್ಲವೂ ನಡ್ಕೊಂಡು ಬಂದಿದೆ.
ಹ್ಞೂ ಈ ಗುರು ವಿರಕ್ತರೆಲ್ಲ ಇದು ಇದು ಒಟ್ಟಿಗೆ ಈಗ ಒಮ್ಮತದ ಅಭಿಪ್ರಾಯನ ಇದಕ್ಕೆ?
ಈಗಲೂ ಈಗ ಅವರೆಲ್ಲ ಈಗ ನಾನು ಬರೀ ಗುರು ವಿರಕ್ತರದಷ್ಟೇ ಕೇಳೋಕೆ ಹೋಗ್ಬೇಡಿ, ಜನಪ್ರತಿನಿಧಿಗಳು ಎಲ್ಲರೂ ಒಪ್ಪಿ ನಾವು ಅದು ಮುಂದುವರೆದಿದ್ದು.
ಹಾಂ ಹಾಂ ಹಾಂ
ಅದು ಯಾರು ಒಪ್ಪದಲ್ಲಿ, ನಮ್ಮ ಪ್ರತಿನಿಧಿಗಳು ಒಪ್ಪದಲ್ಲೇ ನಾವು ಯಾರೂ ಮುಂದುವರಿಯೋಕ್ಕಾಗೋದಿಲ್ಲ.
ಹಾಂ ಹ್ಞೂ
ಯಾಕೆಂದರೆ ಯಾವುದೇ ಸಮುದಾಯವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಜನಪ್ರತಿನಿಧಿಗಳನ್ನ ಇಲ್ದಲೆ ನಾವು ಅವರ ಅಭಿಪ್ರಾಯ ಇಲ್ದಲೆ ಯಾವ ಕಾರಣಕ್ಕೂ ಮುಂದುವರಿಯೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಜನರಲ್ಲಿ ನಾವು ಅಭಿಪ್ರಾಯ ಮೂಡಿಸ್ಲಿಕ್ಕೆ ಸಹಕಾರಿಯಾಗೋದು ಒಂದು ಕಡೆ ಧರ್ಮ ಧಾರ್ಮಿಕವಾಗಿ ಎಷ್ಟು ನಮ್ಮ ಗುರುಗಳು ಮುಖ್ಯನೋ ನಮ್ಮ ಜನಪ್ರತಿನಿಧಿಗಳೂ ಅಷ್ಟೇ ಮುಖ್ಯ.
ಹ್ಞೂ ಹ್ಞೂ ಹಾಗಾದರೆ ಲಿಂಗಾಯತರು ವೀರಶೈವರು ಹಿಂದೂಗಳಲ್ಲವಾ?
ಖಂಡಿತವಾಗಿಯೂ ಅಲ್ಲ.
ಹಾ
ನಾವು ಭೌಗೋಳಿಕವಾಗಿ ಹಿಂದೂಗಳೇ, ಆದರೆ ಧಾರ್ಮಿಕ ವಿಚಾರದಲ್ಲಿ ನಮ್ಮದೇ ಆದ ಯಾ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಏನು ಈ ನ್ಯೂನ್ಯತೆಗಳಿದ್ದು, ಈ ನ್ಯೂನ್ಯತೆಗಳ ವಿರುದ್ಧ ಪ್ರಾರಂಭ ಮಾಡಿದಂಥ ಒಂದು ಚಳುವಳಿ ಇದು ಕ್ರಾಂತಿ ರೂಪವನ್ನು ಪಡೀತು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಬಂದಂಥ ಇದು ಒಂದು ಹೊಸ ಆಯಾಮವನ್ನು ಕೊಡ್ತು ಈ ನೆಲಕ್ಕೆ.
ಹ್ಞೂ ಹ್ಞೂ ಹ್ಞೂ
ನಾವು ಮೂಲತಃ ದ್ರಾವಿಡಿಯನ್ ಸಂಸ್ಕೃತಿಯವರಾಗಿದ್ರೂ ಈ ಬಾ ದಕ್ಷಿಣ ಭಾರತದವರು ಶೈವ ಪರಂಪರೆಯಲ್ಲಿ ಬರ್ತಕ್ಕಂಥವ್ರು.
ಹ್ಞೂ ಹ್ಞೂ
ನಾವು ನಾವು ಬಂದಂಥದ್ದು ಬೆಳವಣಿಗೆಗಳು ಅಲ್ಲಿಂದ ನಾವು ನೋಡ್ಕೊಂಬಂದರೆ
ಹ್ಞೂ ಶೈವ ಪರಂಪರೆಯಲ್ಲಿ ನೀವು ಈಶ್ವರನ ನಂಬ್ತೀರಿ, ಶಿವನ್ ನಂಬ್ತೀರಿ, ಅವರು ನಂಬ್ತಾರೆ.
ನಮ್ಮ ಶಿವನೇ ಬೇರೆ, ಆ ಶಿವನೇ ಬೇರೆ.
ಹಾ, ಹಾಗಾದ್ರೆ ಲಿಂಗಾಯತರ ಶಿವ ಯಾರು?
ಆ ಆ ಶಿವದಲ್ಲಿ ಪರಿವಾರ ಇದೆ, ನಮ್ಮ ಶಿವನಿಗೆ ಆಕಾರವಿಲ್ಲ,
ಹಾ ಹಾ
ಶಿವ ಯಾರು ಹಂಗಾರೆ?
ನಿರಾಕಾರ ಶಿವ.
ಹಾ
ಇನ್ನೊಂದು ಶಿವ ಯಾರು?
ಒಂದು ಬಸವಣ್ಣವರು ಒಂದು ವಚನ ಹೇಳ್ತಾರೆ, ಇಲ್ಲ ನೀವು ಹೇಳುವಾಗ ನಾನು ಕೇಳಿಸ್ಕೊಂಡಿದ್ದೀನಿ, ಕೇಳಿಸ್ಕೊಳ್ಳಿ.
ಭಗವಾನ್ ಹೇಳಿದ ಶಿವ ಯಾರು? ಇಲ್ಲ.
ಹಾ ಹೇಳ್ರಿ ಸರ್.
ಈಗ ಜಗದಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಪಾ ಆಕಾಶದಿಂದ ತತ್ತ ನಿಮ್ಮ ಶ್ರೀಮುಕಟ, ಎನ್ನ ಕರ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂತೇಳಿ ಯಾರು ಹೇಳ್ತಾರೆ?
ಹ್ಞೂ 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 ಹ್ಞೂ
ಆ ಲಿಂಗವನ್ನು ಏನು ನಮಗೆ ನಾವು ಆತ್ಮಲಿಂಗ ಇಟ್ಕೊಂಡು ಇದು ಮಾಡ್ತೀವಿ.
ಪೂಜೆ ಮಾಡ್ತೀವಿ.
ಬಸವಣ್ಣವರು ನಮಗೆ ಆಗಿದ್ದಂಥ ನ್ಯೂನ್ಯತೆಗಳು, ನಾವು ನಮ್ಮನ್ನು ಯಾವ ದೇವಸ್ಥಾನಗಳಿಗೆ ನಮ್ಮನ್ನು ಸೇರ್ಪಡೆಗೊಳಿಸ್ತಿರ್ಲಿಲ್ಲ, ಒಳ ಬಿಟ್ಕೊಂತಿರ್ಲಿಲ್ಲ, ಅದ್ರ ವಿರುದ್ಧ ಆದಂಥ ಒಂದು ಚಳುವಳಿ ನಮಗೆ ನಮ್ಮ ದೇಹವನ್ನೇ ದೇಹವಾಗಿ ಮಾಡಿದಂಥದ್ದು.
ಹಾಗಾದ್ರೆ ದೇವತಾರಾಧನೆ, ಬಹುದೇವತಾರಾಧನೆ, ಮತ್ತೆ ಇಷ್ಟಲಿಂಗ ಪೂಜೆ, ಆ ಹಾಂ ನಿರಾಕಾರ ದೇವರು,
ಅವೆಲ್ಲವೂ ಈ ನಾಡಿನಲ್ಲಿರೋದ್ರಿಂದ ನಾವು ಬೈ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ನಾನು ಎಲ್ಲವನ್ನೂ ನಿರಾಕರಿಸೋದಿಲ್ಲ, ಯಾಕೆಂದರೆ ಇಲ್ಲಿರೋದ್ರಿಂದ ಕೆಲವು ಪ್ರಾಕ್ಟೀಸಸ್ ನಮ್ಮಲ್ಲಿ ನಡ್ಕೊಂಡು ಬಂದಿದೆ.
ಹಾಂ ಹಾಂ ಎಲ್ಲ ಹಬ್ಬ ಹರಿದಿನಗಳು, ಹ್ಞೂ ಹ್ಞೂ ಮಲ್ಲಿಕಾರ್ಜುನ ಸ್ವಾಮಿ, ಕೂಡಲ ಸಂಗಮ ದೇವ, ಓಂ ನಮಃ ಶಿವಾಯ.
ಹಬ್ಬ ಹರಿದಿನಗಳು ಎಲ್ಲವೂ ಎಲ್ಲವನ್ನೂ ನಾವು ಮಾಡಿದ್ದೀವಿ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಎಲ್ಲರ ವಚ ಎಲ್ಲ ಎಲ್ಲ ಸ್ಥಾವರ ಅಂಕಿ
ಎಲ್ಲದೂ ಬೇಕು,
ಹಾಂ
ಎಲ್ಲ ವಚನಕಾರರ ಕೇಳಿ
ಯಾವುದು ಬೇಡ ಅನ್ನೋದೇನಿಲ್ಲ.
ತಡ್ರಿ ಸರ್.
ಕೇಳಿ ಎಲ್ಲ ವಚನಕಾರರ ಅಂಕಿತ ನಾಮ ಇರ್ತಕ್ಕಂಥ ಸ್ಥಾವರ ದೇವರುಗಳನ್ನೇ ಕೊಡ್ತಿದ್ದೆ.
ಹ್ಞೂ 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 ಹ್ಞೂ
ಆದರೆ ನಾವು ಬರೀ ಅದೊಂದನ್ನೇ ಇಟ್ಕೊಂಡು ನಾವು ಸ್ಥಾವರ ಪೂಜಕರು ಅಂತ ಹೇಳಲಿಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಯಾವ ನ್ಯೂನ್ಯತೆಗಳ ವಿರುದ್ಧ, ಯಾವ ಅಸಮಾನತೆಯ ವಿರುದ್ಧ ಒಂದು ಚಳುವಳಿ ಪ್ರಾರಂಭ ಆಯಿತು.
ಹ್ಞೂ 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 ಹ್ಞೂ
ಅದ್ರ ಭಾಗವಾಗಿ ಈ ಸ ಸರ್ಕಾರ ಬಂದ ನಂತರ, ಸಂವಿಧಾನ ರಚನೆ ಆದ ನಂತರ ನಮ್ಮದೇ ಅದು ಸ
ಹ್ಞೂ ಹ್ಞೂ ಹಾಗಾದರೆ ನೀವು ವೇದ ಆಗಮಗಳನ್ನು ಒಪ್ಕೊಳ್ಳೋದಿಲ್ಲ ಆಚಾರ್ಯರು, ನೀವು
ಯಾರು ನಾವು ಒಪ್ಪೋಕೆ ಸಾಧ್ಯನೇ ಇಲ್ಲಲ್ಲ.
ಲಿಂಗಾಯತರು ವೀರಶೈವರು, ವೀರಶೈವ ಲಿಂಗಾಯತರು ವೇದ ಆಗಮಗಳನ್ನು ಒಪ್ಪುವುದಿಲ್ಲ.
ಕೆಲವು ನ್ಯೂನ್ಯತೆಗಳು ಎಲ್ಲವನ್ನಲ್ಲ, ವೇದವನ್ನು ಸಾರಾಸ ಖಂಡಿತವಾಗಿ
ಹಾಗಾದ್ರೆ ಋಗ್ವೇದದ ಓಂ ನಮಃ ಶಿವಾಯ ಒಪ್ಪುತ್ತೀರಿ?
ಓದ್ಬೇಕು,
ಕೆಲವು ಹೇಳಿದ್ನಲ್ಲ, ಪ್ರಾಕ್ಟೀಸಸ್ನ ಬಂದಿದೆ, ಕೆಲವನ್ನು ಬಿಟ್ಕೊಡೋಕ್ಕಾಗೋದೇ ಇಲ್ಲ.
ಕೆಲವೊಂದು ಇಂಪಾರ್ಟೆಂಟ್ ಬೇಕು ಮೇಡಮ್. ಇಲ್ಲಿ ಅವಶ್ಯಕತೆ
ಮೇಡಮ್,
ಈಗ ದೀಪಾವಳಿ ಮಾಡಬೇಡ
ಇಲ್ಲದೆ ಯಾಕೆ ಒಪ್ಬೇಕು
ರಾಧಾ ರಾಧಾ ಮೇಡಮ್, ನಾನು
ಕೇಳ್ತಾರಾ?
ಮೇಡಮ್?
ತಡ್ರಿ, ಬರ್ತೀನಿ ಸರ್, ಅವ್ರಿಗೊಂದು
ನನ್ನೊಂದು ಎರಡು ಪಾಯಿಂಟ್ ಇದೆ,
ವಿಜಯದಶಮಿ ಮಾಡಿ ಕೇಳಿ,
ಅವಕಾಶ, ನಾನು ಬರ್ತೀನಿ. ಹಾಂ
ಎರಡೇ ಪಾಯಿಂಟ್ ಇದೆ.
ದೀಪಾವಳಿ ಮಾಡಬಾರ್ದಾ?
ಹಾಂ ಹ್ಞೂ
ವಿಜಯದಶಮಿ ಮಾಡೋದಿಲ್ವಾ? ಗೌರಿ ಗಣೇಶ ಹಬ್ಬ ಮಾಡೋದಿಲ್ವಾ? ಗೌರಿ ನೀವು ಬಾಂಗಣ ಕೊಡೋದಿಲ್ವಾ?
ಗಣೇಶನೇ ಇಲ್ಲಲ್ರಿ ನಿಮಗೆ?
ಗಣೇಶನೇ ಇಲ್ಲಲ್ಲ, ಗೌರಿ ಗಣೇಶ ಹೆಂಗ್ ಮಾಡ್ತೀರಿ?
ಗಣೇಶ ಎಲ್ಲಿಂದ ಬಂತು ನಿಮಗೆ?
ಎಲ್ಲ ಮ
ಅಲ್ಲ,
ಇಲ್ಲ, ನಾನು
ಗಣೇಶನೇ ಮಾಡಲ್ಲ, ಗಣೇಶನೇ
ನಿಮಗೆ ಎಲ್ಲಿಂದ ಬಂತು ಗಣೇಶ?
ನಾನು ನಂದೊಂದು ಎರಡೇ ಎರಡು ಪಾಯಿಂಟ್
ಇಲ್ಲಲ್ಲ ನಿಮ್ದು,
ತಡ್ರಿ ಸರ್, ನಿಮಗೆ ಎಲ್ಲಿಂದ ಬಂತು ಗಣೇಶ?
ಇದೆ.
ಗಣೇಶನೇ ಇಲ್ಲಲ್ಲ ನಿಮ್ದು.
ಆ ಪ್ರಾಕ್ಟೀಸಸ್.
ಹೇಳಿದ್ನಲ್ಲ, ನಾವು ಪ್ರಾಕ್ಟೀಸಸ್ ಅಂದೆ. ನಮ್ಮಲ್ಲಿ ನಮಗೆ ನಮ್ಮ ಪರಿವಾರ ಶಿವನ ಪರಿವಾರ
ಆ
ಅಂದ್ರೆ
ಅದಲ್ಲ.
ಹ್ಞೂ
ಬಟ್ ಈ ನಾಡಿನಲ್ಲಿ ಬಂದಿರ್ತಕ್ಕ ಈಗ
ಲಾಭಕರ ಇರುವಂಥ ದೇವ್ರು ಬೇಕಷ್ಟೇ, ನೇರವಾಗಿ ಹೇಳ್ಬೇಕಂದ್ರೆ.
ಅಯ್ಯ ತಡ್ರಿ, ಅವ್ರಿಗೆ ಮಾತಾಡಕ್ ಬಿಡ್ರಿ. ಅವ್ರು ಅವ್ರು ನಮ್ಮ ಥರ ಅವ್ರು ನಮ್ಮ ಥರ ಇವರಲ್ಲ, ಡಿಬೇಟ್ ಮಾಡೋರಲ್ಲ, ಅವ್ರು ಅಭಿಪ್ರಾಯ.
ನೀವು ಮಾತಾಡ್ಬೇಕಾದ್ರೆ ನಾನು ಕೇಳಿದೆ, ನಿಮ್ಮಲ್ಲಿ ವರ್ಣಾಶ್ರಮ ಪದ್ಧತಿನೇ ಇದ್ ಇಲ್ದಿದ್ದಿದ್ರೆ ಎಲ್ಲರನ್ನು ನೀವು ದೇವಸ್ಥಾನಕ್ಕೆ ಒಳಗೆ ಬಿಟ್ಕೊಂಡಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಇವತ್ತು.
ಆಯ್ತು ಆಯ್ತು ಹೇಳ್ರಿ ಸರ್. ಸರ್ ನಮ್ಮ ಹಿಂದೂ ಪಾಯಿಂಟ್ ಪಾಯಿಂಟ್
ಸುಮ್ಮನೆ ನೀವು ಮಾತಾಡ್ತೀರಿ, ಏನಿದೆ ರೀ ಇವತ್ತು? ಇವತ್ತು ಬಿಟ್ಕೊಳ್ರಿ ಹಂಗಾರೆ ನೀವು ನಿಮ್ಮ ಮಠ ನಮ್ಮ ಮಠಗಳಲ್ಲಿ ಜಾತಿ ಧರ್ಮ ಬಿಟ್ಟು ನಾವೆಲ್ಲರಿಗೂ ನಾವು ಶಿಕ್ಷಣ ಕೊಡ್ತೀವಿ, ಊಟ ಕೊಡ್ತೀವಿ.
ಹ್ಞೂ
ಆಯ್ತು, ನಿಮ್ಮ ಹಿಂದೂ ಧರ್ಮ ಪ್ರತಿಪಾದಕರ ವಿಶೇಷ ಹೆಂಗಿದ್ರೆ ಹೇಳಿ.
ಬನ್ನಿ ಬನ್ನಿ ಹೊರನಾಡು ಬನ್ನಿ,
ಯಾವ
ಕರ್ಮಠರ
ಧರ್ಮಸ್ಥಳ ಬನ್ನಿ, ಶೃಂಗೇರಿ
ವರ್ನಾಡ್ರಿ?
ಇಲ್ಲ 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 ಇಲ್ಲ,
ನಾನೇ ಹೋಗಿದ್ದೀನಿ, ನಾನು
ಬನ್ನಿ, ಬನ್ರಿ
ಉಡುಪಿಯಲ್ಲಿ ಬಿಡಿ ಸರ್.
ಚಿಕ್ಕಮಂಗ್ಳೂರನ್ನೇ, ನನಗೆ ಗೊತ್ತಿದೆ.
ಬನ್ನಿ ಬನ್ನಿ, ಎಲ್ಲ ಕಡೆ ಬನ್ನಿ, ಯಾವುದೋ ಒಂದನ್ನೇ
ಸುಮ್ಮನೆ ಕಥೆಗಳು ಹೇಳ್ಬೇಡಿ.
ಅಲ್ಲ ತಡ್ರಿ ಸರ್, ತಡ್ರಿ ತಡ್ರಿ ಸರ್, you are correct.
ಒಂದನ್ನೇ ಹೇಳ್ಬೇಡಿ, ಬನ್ನಿ.
ಕರ್ಮಠರನ್ನ ವಿರೋಧಿಸ, ತಮ್ಮ ಜಾತಿ ಧರ್ಮ ಸಿದ್ಧಾಂತ ವಿಚಾರಗಳು ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಎಂಬ ವ್ಯಸನಕ್ಕೆ ಬಿದ್ದವರು ಅವರು.
ನಾನು
ಹಿಂದೂಗಳಾಗಿರ್ಬೋದು, ಮುಸಲ್ಮಾನರಾಗಿರ್ಬೋದು, ಕ್ರಿಶ್ಚಿಯನ್ರಾಗಿರ್ಬೋದು, ಅಥವಾ ನಾವಾಗಿರ್ಬೋದು, ನೀವಾಗಿರ್ಬೋದು, ಯಾರೇ ಆಗಿರ್ಬೋದು, ನಾನೇ ಶ್ರೇಷ್ಠ, ನನ್ನ ಜಾತಿಯೇ ಶ್ರೇಷ್ಠ, ನನ್ನ ಧರ್ಮವೇ ಶ್ರೇಷ್ಠ ಅಂತ ಯಾರು ಆ ಒಂದು ಧರ್ಮಕ್ಕೆ ಜೋತು ಬಿದ್ದಿದ್ದಾರೆ ಅದನ್ನು ವಿರೋಧಿಸಿದವರು ನಮ್ಮ ಬಸವಣ್ಣನವರು.
ಒಂದು ಮಾತನ್ನು ನಾನು ಸ್ಪಷ್ಟಪಡಿಸ್ತೀನಿ.
ಸೊ ಹೀಗಾಗಿ ಹೀಗಾಗಿ
ಅಲ್ಲ ಅಲ್ಲ ಒಂದು ಮಾತು ಸ್ಪಷ್ಟ, ನಾವು ಸಾರಾ ಸಗಟ ಹಿಂದೂ ಧರ್ಮವನ್ನಾಗಲಿ ಸನಾತನ ಧರ್ಮವನ್ನಾಗಲಿ ತಿರಸ್ಕರಿಸಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಯಾವ ಒಳ್ಳೆಯ ಅಂಶಗಳಿದ್ದಾವೆ ಅವೆಲ್ಲವನ್ನು ನಾವು ತೆಗೆದುಕೊಂಡಿದ್ದೇವೆ.
ಹ್ಞೂ
ನಮಗೆ ಯಾವುದು ಇವತ್ತು ಸಮ ಸಮಾಜದ ಕನಸನ್ನು ಕಂಡ್ರಲ್ಲ, ಹೆಣ್ಣು ಮಕ್ಕಳಿಗೆ ಒಂದು ಸಮಾನತೆಯನ್ನು ನೀಡಿದ್ರಲ್ಲ, ಇದು ಯಾವ ಧರ್ಮದಲ್ಲಿದೆ ನೀವು ಹೇಳ್ಬಿಡಿ.
ಹ್ಞೂ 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 ಹ್ಞೂ
ಇಷ್ಟೆಲ್ಲ ಕೊಟ್ಟು ಒಂದು ವಿಶಿಷ್ಟವಾದ ಒಂದು ಧರ್ಮ ಸ್ಥಾಪನೆಗೆ ಕಾರಣ ಆದಂಥವ್ರು ಇವತ್ತು ನಮಗೆ ಒಂದು ಸಮ ಸಮಾಜ ಎಲ್ಲರನ್ನು ಸಮ ತಳು ಸಮುದಾಯದವ್ರನ್ನ ನಮ್ಮಲ್ಲಿ ನೋಡಿ,
ಹ್ಞೂ ಸರಿ, ಈಗ ಹಿಂದೂ ಕೋಡ್ ಬಿಲ್ಲಲ್ಲಿ ಸರ್, ಹಿಂದೂ ಕೋಡ್ ಬಿಲ್ ಇದೆಯಲ್ಲ ಸರ್, ಅದರಲ್ಲಿ ಈಗ ಲಿಂಗಾಯತರು ಹಿಂದೂ ಹಿಂದೂ ವಿವಾಹ ಕಾಯ್ದೆ ಅಡಿಯಲ್ಲೇ ಬರ್ತಾರಾ?
ಕೊನೆಗೆ ಎಲ್ಲಿಗೆ ಬಂದರು?
ಹೌದು,
ಜೈನರು ಬೌದ್ಧರು ಅದರಲ್ಲೇ ಬರ್ತಾರಾ?
ಎಲ್ಲರೂ ಬರ್ತಾರೆ, ಸಿಖ್ಖರು ಬರ್ತಾರೆ.
ಎಲ್ಲರೂ ಅದರಲ್ಲೇ ಬರ್ತಾರೆ. ಹಾಂ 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 ಹಾಂ.
ನಮಗೆ ಎಕ್ಸೆಪ್ಟ್ ಮುಸ್ಲಿಮ್ಸ್ ಒಂದು ಬಿಟ್ಟರೆ ಎಲ್ಲ ಹಿಂದೂ ಕಾಯ್ದೆ ಅಡಿಯೇ ಬರೋದು.
ಹ್ಞೂ ಹಿಂದೂ ಮುಸ್ಲಿಂ ಪಾರ್ಸಿ
ಹಿಂದೂ ಅಲ್ಲಲ್ಲ,
ಪಾರ್ಸಿಗಳು ಅಲ್ಲೇ ಬರ್ತೇವೆ,
ಹಿಂದೂ ಮುಸ್ಲಿಂ ಹಿಂದ ಇಲ್ಲ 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 ಹಿಂದೂ ಮುಸ್ಲಿಮು
ಇಲ್ಲ, ಕ್ರಿಶ್ಚಿಯನ್ಸು ಮತ್ತು ಮುಸ್ಲಿಮ್ಸ್ ಬಿಟ್ಟು.
ಇವ್ ಇಬ್ಬರು ಬಿಟ್ಟು.
ಪಾರ್ಸಿ ಜೀವ್ಸ್, ಹಿಂದೂ ಮುಸ್ಲಿಂ ಪಾರ್ಸಿ ಜೀವ್ಸ್ ಅಲ್ಲದವರು ಎಲ್ಲರೂ.
ಹೌದು,
ಅದರಲ್ಲೂ ಕೂಡ ಲಿಂಗಾಯತ ವೀರಶೈವ ಅನ್ನೋ ಮೆನ್ಷನ್ ಇದೆ ಈ ಬಿಲ್ಗಳಲ್ಲಿ, ಎರಡು ಸಪ್ರೇಟ್ ಸಪ್ರೇಟ್ ಆಗಿ.
ನಿಮ್ಗೊಂದು ವಿಶೇಷವಾಗಿ ನ ಒಂದು ಆಸಕ್ತಿದಾಯಕ ಒಂದು ಅಂಶವನ್ನು ಹೇಳ್ತೀನಿ ಈ ಸಂದರ್ಭದಲ್ಲಿ.
ಏ ವೀರಶೈವ, ಏ ಹಾಂ ಏ Lingayat ಅಂತ.
ನಾನು ನೈನ್ಟೀನ್ ಫಾರ್ಟಿ ಕುಂಭಕೋಣಂ ಅಧಿವೇಶನದ್ದು ಒಂದು ಹೇಳಿದೆ, ಒಂದು ರೆಸೊಲ್ಯೂಷನ್ ಹೇಳ್ತಾರೆ.
ಹ್ಞೂ
ಅವಾಗ ಏನು ಹಿಂದೂ ಕ ಅವಾಗ ಇನ್ನೂ ಕಾನೂನು ಲಾ ಬಂದಿರಲಿಲ್ಲ.
ಹ್ಞೂ ಹ್ಞೂ ಅವಾಗಿನ್ನೂ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ.
ಆದ್ರೂ ಆ ಕಾ ಆವಾಗಲೇ ಒಂದು ರೆಸೊಲ್ಯೂಷನ್ ಮಾಡಿದ್ದಾರೆ, ಏನು ನಾವು ಪ್ರತ್ಯೇಕ ಸಪ್ರೇಟಾಗಿ ನಮ್ಗೆ ಗುರುತಿಸ್ಬೇಕಂತಾರೆ.
ಹ್ಞೂ
ಅಲ್ಲಿರ್ತಕ್ಕಂಥ ಲಾ ಇದೆಯಲ್ಲ, ಆ ನಮಗೆ ಪ್ರತ್ಯೇಕವಾದ ಲಾನ್ ಮಾಡಬೇಕು ಅಂತೇಳಿ ಆಗಿನ ಬ್ರಿಟಿಷ್ ಸರ್ಕಾರ ಮತ್ತು ಆಡಳಿತಕ್ಕೆ ಮನವಿಯನ್ನು ಕೊಡಲಿಕ್ಕೆ ಆವತ್ತಿನ ನಿರ್ಣಯ ಆಗಿದೆ.
ಹ್ಞೂ.
ಅಂದರೆ ಇದು ಈಗಿನ ಹೋರಾಟ ಅಲ್ಲ. ಈಗೇನಾಗಿದೆ ಅಂದರೆ ರಾಜಕೀಯ ಕಾರಣಕ್ಕೆ ಇದು ಹಲವಾರು ಕೌಲುದಾರಿನಲ್ಲಿ.